Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಈ ರೀತಿ Honey Trap ಸದ್ದು ಬೆನ್ನಲ್ಲೇ ರಾಜಣ್ಣ ಪುತ್ರ ಹೊಸ ಬಾಂಬ್ ಸಿಡಿಸಿದ್ದಾರೆ. ಕುಣಿಗಲ್ ಕ್ಷೇತ್ರದ ಶಾಸಕರು ಧಮಕಿ ಹಾಕಿದ್ದಾರೆ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಮಧುಗಿರಿ ಕಾರ್ಯಕ್ರಮದಲ್ಲಿ ರಾಜಣ್ಣ ಪುತ್ರ ರಾಜೇಂದ್ರ ಮಾಡ್ತಿರುವಂತಹ ಆರೋಪ ಇದು. ಡಿಕೆ ಸಂಬಂಧಿಯಾಗಿರುವಂತಹ ಕುಣಿಗಲ್ ಶಾಸಕ ಡಿ ರಂಗನಾಥ್ ಲಿಂಕ್ ಕೆನಾಲ್ಗೆ ಅಡ್ಡಿ ಮಾಡ್ತಿದ್ದೇವೆ ಅಂತ ಕರೆ ಮಾಡಿದ್ರು. ಎರಡು ತಿಂಗಳಿಂದ ಕರೆ ಮಾಡಿ ನಮಗೆ ಬೆದರಿಕೆ ಹಾಕ್ತಿದ್ದಾರೆ ಅಂತ ಆರೋಪಿಸಿದ್ದಾರೆ.
ಎರಡು ತಿಂಗಳಿಂದ ಕುಣಿಗಲ್ ಕ್ಷೇತ್ರದವರು ಈ ಲಿಂಕ್ ಕೆನಾಲ್ ವಿಚಾರಕ್ಕೆ, ಈ ಲಿಂಕ್ ಕೆನಾಲ್ ವಿಚಾರದಲ್ಲಿ ಫೋನ್ ಮಾಡಿ ನಾನು ಮತ್ತೆ ಮಾನ್ಯ ಸಚಿವರು ನಿಲ್ಲಿಸ್ತಾ ಇದ್ದೀವಿ ಆ ಒಂದು ಕೆಲಸ ಅಂತ ಹೇಳಿ ಫೋನ್ ಮಾಡಿ ಬಹಳಷ್ಟು ಧಮಕಿಗಳನ್ನು ಹಾಕಿದ್ದಾರೆ.
ಮುಖ್ಯಮಂತ್ರಿ ಮಾಡ್ತಾ ಉಪಮುಖ್ಯಮಂತ್ರಿ ಮಾಡ್ತಾರಾ? ಮಾಡ್ತಾರೆ ಅಂದ್ರೆ ಹಾ ಎಲ್ಲಾರು ಇದ್ದೀವಿ. ಕಾಂಗ್ರೆಸ್ನವ್ರು ಇದ್ಮೇಲೆ ಜೆ ಡಿ ಎಸ್ನವರು ಬಿಜೆಪಿ ಇರಲ್ಲ, ಎಲ್ಲಾರು ಇದ್ದೀವಿ. ಡಾಕ್ಟರ್ ರಂಗನಾಥ್, ಡಾಕ್ಟರ್ ಬಾಲಕೃಷ್ಣ, ಡಾಕ್ಟರ್ ಬಾಲಕೃಷ್ಣ ಅಂದ್ರೆ ಗೊತ್ತಾಯ್ತಲ್ಲ, ಅವ್ರಿಬ್ರು ಬಿಟ್ಟು ಮಿಕ್ತವರೆಲ್ಲ ಇದ್ದಾರೆ.
ನೀವು ಯಾಕೆ ನಿಲ್ಲಿಸ್ತೀರಾ, ನಮ್ಮ ತಾಲೂಕಿಗೆ ನೀರು ಬರೋದನ್ನ ನೀವು ಅಡಚಣೆ ಅಪ್ಪ ಮಗ ಯಾಕೆ ಮಾಡ್ತೀರಾ ಅಂತ ಮಾತನ್ನ ಹೇಳಿದ್ದಾರೆ.
ಇನ್ನೂರ ಇಪ್ಪತ್ನಾಲ್ಕು ಜನನೂ ಇರ್ಬೋದೇನಪ್ಪ. ಇಬ್ರು ಇವ್ರು ನೋಡ್ಕೊಳಕ್ಕೆ ಸ್ವಲ್ಪ ನೋಡ್ಕೊಳಕ್ಕೆ ಇಬ್ರು ಡಾಕ್ಟರ್ ಅಲ್ವಾ, ಇಬ್ರು ಡಾಕ್ಟರ್ ಅಲ್ವಾ, ಸ್ವಲ್ಪ ಇಬ್ರು ಡಾಕ್ಟರ್ ಅಲ್ವಾ?
ಈಗ ನಾವೇನಾದ್ರು ನಿಲ್ಸಿದೀವನಪ್ಪ? ಟೆಂಡರ್ ಆಗಿದೆ, ಕೆಲಸ ನಡೀತಿದೆ. ನೀವು ಲಿಂಕ್ ಕೆನಾಲ್ ಆಗ್ತಾ ಇರೋವಂಥದ್ದು ಅನಾನುಕೂಲ ಯಾರಿಗಾಗ್ತಿರೋದು?
ಯಾರ್ಯಾರು ಈ ಕೃತ್ಯಕ್ಕೆ ಬಲಿಯಾಗಿದ್ದಾರೆ ಒಂದ್ ಭಾಗ, ಯಾರ್ಯಾರು ಈ ಕೃತ್ಯವನ್ನು ಮಾಡಿಸ್ತಾ ಇದ್ದಾರೆ, ಈ ಬಲೆನ ಬೀಸ್ತಾ ಇದ್ದಾರೆ, ಇದ್ರ ಹಿಂದೆಗಡೆ ಒಂದು ಫ್ಯಾಕ್ಟ್ರಿನೇ ತೆರೆದಿದ್ದಾರೆ ಅಂತ ಹೇಳಿ ನಾವ್ಯಾರು ಹೇಳ್ಬೇಕಿಲ್ಲ, ಕಾಂಗ್ರೆಸ್ನವರು ಹೇಳಾಗ ಅಸೆಂಬ್ಲಿಲಿ ಹೇಳಿದ್ದಾರೆ.
ಬಹಳ ಜನಕ್ಕೆ ತಿಳ್ಕೊಬೇಕು. ನಮ್ಮ ತಾಲೂಕು ಕೊರಟಗೆರೆಯವ್ರಿಗೆ ಅದು ಅನಾನುಕೂಲ ಆಗುವಂಥದ್ದು. ನಮಗ್ ಬರೋವಂಥದ್ದೇ ಎಂಟು ನೀರು, ನಮ್ಮ ತಾಲೂಕಿಗೆ ಬರೋವಂಥದ್ದೇ ಎಂಟು ನೀರು. ಆ ನೀರನ್ನ ನೀವು ಅಲ್ಲೇ ಮುಂಚೆನೆ ನೀವು ತಗೊಂಡ್ಬಿಟ್ರೆ ನಮ್ಮ ತಾಲೂಕಿನ ರೈತರು ಏನಾಗ್ಬೇಕು, ನಮ್ಮ ತಾಲೂಕು ಜನ ಏನಾಗ್ಬೇಕು?
ಅಸೆಂಬ್ಲಿಲಿ ಹೇಳೋದಕ್ಕಿಂತ ಇನ್ನೇನು ಹೇಳ್ಬೇಕಿದೆ? ಇದರಿಂದ ಯಾರಿದ್ದಾರೆ ತನಿಖೆ ಆಗ್ಬೇಕು, ಇದು ಜಗಜ್ಜಾಹೀರಾಗಬೇಕು, ಇದು ಹೊರಗಡೆ ಬರಬೇಕು.
ನಾವು ಕೇಳೋವಂಥದ್ದು ಕುಡಿಯೋ ನೀರು, ಹೌದಲ್ವೇನಪ್ಪ? ನಾವೇನು ಜಮೀನಲ್ಲಿ ಕೇಳ್ತಿದ್ವ, ಜಮೀನು ಕೇಳ್ತಿದ್ವ?
ಇನ್ನೇನು ಎರಡು ಮೂರು ದಿವಸ ಅವರೇ ಹೇಳ್ತಾರೆ, ಕಾಂಗ್ರೆಸ್ನವ್ರ ಹೆಸರು ಅನೌನ್ಸ್ ಮಾಡ್ಬಿಡ್ತಾರೆ.
ನಾವು ಕೇಳೋವಂಥದ್ದು ನೀರು ಕುಡಿಯೋದಕ್ಕೆ.
ಅಲ್ಲಿವರೆಗೂ ದಯಮಾಡಿ ಕಾಯ್ತಾರೆ.
ಕುಡಿಯೋದಕ್ಕೆ ಇವ್ರು ಮುಂಚೆನೆ ತಗೊಂಡ್ಬಿಟ್ರೆ ಕೊರಟಗೆರೆಯವ್ರು ಏನಾಗ್ಬೇಕು, ಮಧುಗಿರಿಯವ್ರು ಏನಾಗ್ಬೇಕು?
ಅಲ್ಲಿ ತನಿಖೆ
ಏನ್ ತುಮಕೂರು ಜಿಲ್ಲೆಯಲ್ಲಿ ಕುಣಿಗಲ್ ಕ್ಷೇತ್ರ ಒಂದೇನ ಇರೋದು, ಬೇರೆ ಕ್ಷೇತ್ರಗಳಿಲ್ವಾ?
ಸುಮಾರು ನಲವತ್ತೆಂಟು ಜನ ಅಂತ ಅಂತವ್ರೆ. ಎಷ್ಟು ಜನ ಅವರು?
ಗುಬ್ಬಿ ಇಲ್ವಾ?
ಸುಮಾರು ನಲವತ್ತೆಂಟು ಜನ ಅವ್ರೆ.
ಗ್ರಾಮಾಂತರ ಇಲ್ವಾ? ಕೊರಟಗೆರೆ ಇಲ್ವಾ?
ಅವ್ರಿಗೆ ಯಾರ್ಯಾರು ಬೇಕು, ಯಾರ್ಯಾರಿಂದ ಅನುಕೂಲ ಆಗ್ಬೇಕು, ಅವ್ರು ಇಲ್ಲಿಂದ ಅಸೆಂಬ್ಲಿಯಿಂದ ಡೆಲ್ಲಿ ಗಂಟ ಮಾಡ್ಕೊಂಡವ್ರೆ ಅಂತ ಅವ್ರು
ಹೇಮಾವತಿ ನೀರು ಬರೋವಂಥದ್ದು ನಾನು ಹೇಳೋದು, ಮಧುಗಿರಿ ಇಲ್ವಾ? ಯಾಕೆ ಇದ್ರ ಬಗ್ಗೆ ಯಾಕೆ ಚರ್ಚೆ ಇಲ್ಲ ಅಲ್ಲಿ? ಏನ್ ನಿಮ್ಮ ಕಣ್ ಕಾಣೋದು ಒಂದೇ ಕುಣಿಗಲ್ ಒಂದೇನಾ?
ಅಸ್ತ್ರನೇ ಅವರೇ ಹೇಳೋರಲ್ಲಪ್ಪ, ಅವರೇ ಮನೆಯಲ್ಲೇ ಹೇಳಿದ್ರಲ್ಲ, ನನ್ನ ತಮ್ಮ ಡಿ ಕೆ ಸುರೇಶ್ ಅವ್ರನ್ನ ಸೋಲ್ಸಿರ್ತಕ್ಕಂಥವ್ರಿಗೆ ಲೆಕ್ಕ ಚಿತ್ ಮಾಡ್ತಾ ಇದ್ದೀನಿ ಅಂತ ಹೇಳೋರಲ್ವಾ?
ನೀರ್ ಬರೋ ಚಾನಲ್ ಕುಣಿಗಲ್ ಮುಂದಕ್ಕೆ ಬರಬೇಕು ನಮ್ಗೆ. ಕುಣಿಗಲ್ ಗುಬ್ಬಿ ತುರುವೇಕೆರೆ ಇದ್ರ ಮೇಲೆ ಬರಬೇಕು. ಏನ್ ಮಧುಗಿರಿಗೆ ಬಂದು ಹಿಂದಕ್ಕೆ ಹೋಗುತ್ತಾ? ಅದನ್ನ ಆ ಭಾಗದ ಶಾಸಕರುಗಳು ಗಮನದಲ್ಲಿ ಇಟ್ಕೊಬೇಕು. ಒಂದ್ ಎರಡು ತಿಂಗಳಿಂದ ಕುಣಿಗಲ್.
ಒಂದು ಯೋಗೇಶ್ ಚಿತ್ ಮಾಡಿದ್ದೀನಿ.